ಮೊದಲಿಗೆ ರಜಾ. ಈಗ ಅಪ್ಪಲ್ಲಿದ್ದೀವಲ್ಲನಪ್ಪ, ಅಪ್ಪಲ್ಲಿದ್ದೀವಲ್ವಾ ನೋಡಿ. ಈಗ ನೀನು ಮೂವ್ ಮಾಡಬೇಕು. ಬ್ರೇಕ್ ಪ್ರೆಸ್ ಮಾಡಿದ್ಯಾ, ಕ್ಲಚ್ಚು ಕೂಡ ಪ್ರೆಸ್ ಮಾಡಿದ್ಯಾ, ಗೇರು ಫಸ್ಟ್ ಗೇರಲ್ಲಿ ಇದೆಯಲ್ಲ, ಹಾಕೋ ಫಸ್ಟ್ ಗೇರ್ ಈಗ ಹಾಕಿದ್ಯಲ್ಲಪ್ಪ. ಓಕೆ ರಜಾ. ಕ್ಲಚ್ಚು ನಿಧಾನಕ್ಕೆ ಫಸ್ಟು ವೈಬ್ರೇಟಲ್ಲಿ ಮೂವ್ ಮಾಡ್ತೀವಲ್ಲ ನಾವು ನ್ಯಾಚುರಲ್ ಮಾಮೂಲಿ, ಅದೇ ಥರ ಮೂವ್ ಮಾಡಮ್ಮ. ವೈಬ್ರೇಟ್ ಬರಲಿ ಗಾಡಿ. ವೈಬ್ರೇಟ್ ಬಂದ ನಂತರ ಬಂತ ವೈಬ್ರೇಟು, ಬ್ರೇಕ್ ಬಿಟ್ಟು ನೋಡು, ಇಲ್ಲ ಹೋಗ್ತಿಲ್ಲ. ಸಾಮಾನ್ಯವಾಗಿ ನಾವು ಒಂಬತ್ತು ಪಾಯಿಂಟ್ ಫೈವ್ ಬಿಡ್ತಿದ್ವಲ್ಲ, ಅಷ್ಟಕ್ಕೆ ಹೋಗ್ತಿಲ್ಲ. ಒಂಬತ್ತು ಪಾಯಿಂಟ್ ಸಿಕ್ಸು ಸೆವೆನ್ ಏಯ್ಟ್ ಒಂದೊಂದು ನೂಲು ಎಕ್ಸ್ಟ್ರಾ ಬಿಟ್ಟರೆ ವೈಬ್ರೇಟ್ ಜಾಸ್ತಿ ಆಗುತ್ತೆ. ಓಕೆ ಬಂತು. ಈಗ ಬ್ರೇಕ್ ಬಿಟ್ಟು ನೋಡು, ಹೋಗ್ತಿದ್ಯಾ? ಹೋಗ್ತಿದ್ಯಾ? ಮೂವ್ ಆಗ್ತಿದ್ಯಾ? ಇದು ಮೊದಲನೇ ಐಡಿಯಾ. ಎರಡನೇ ಐಡಿಯಾ ಯಾವುದು? ಕ್ಲಚ್ ಬಿಡ್ತಾ ರೇಸ್ ಮಾಡೋದು. ನಾವು ಬೈಕಲ್ಲೆಲ್ಲ ಅಪ್ಪಲ್ಲಿ ಯೂಸ್ ಮಾಡಲ್ವಾ, ಬೈಕ್ ಓಡಿಸೋರು ಗೊತ್ತಾಗುತ್ತೆ. ಈಗ ಮ ಬೈಕ್ ಓಡಿಸಿಲ್ಲ ಅಂತಂದರೆ ಕ್ಲಚ್ ಬಿಡ್ತಾ ರೇಸ್ ಮಾಡೋದು ಅಂತ ಹೇಳ್ತೀವಿ. ಈಗ ವೈಬ್ರೇಟೇ ಬರಲಿ ಪರವಾಗಿಲ್ಲ, ವೈಬ್ರೇಟೇ ಬಂತು ಅಂದ್ಕೊಳ್ಳಿ. ವೈಬ್ರೇಟ್ ಬಂದರೂ ಕೂಡ ಗಾಡಿ ಮುಂದಕ್ಕೆ ಹೋಗಿಲ್ಲ ಅಂತಂದರೆ ಇಮ್ಮಿಡಿಯೇಟ್ಲಿ ಸ ಎಕ್ಸ್ಲೇಟ್ರ್ ಕೊಡ್ತಾ ಕ್ಲಚ್ ಬಿಡಿ, ಬೇಗ ಮೂವ್ ಆಗುತ್ತೆ. ಇದು ಎರಡನೇ ಐಡಿಯಾ. ಬಿಡಮ್ಮ, ವೈಬ್ರೇಟ್ ಬರಲಿ ಬರಲಿ, ನಿಧಾನ ನಿಧಾನ ನಿಧಾನ, ಅರ್ಜೆಂಟ್ ಏನಿಲ್ಲ. ನೋಡಿ ವೈಬ್ರೇಟೆಲ್ಲ ಮೂವ್ ಆಗ್ತಿದೆ, ಕೆಪಾಸಿಟಿ ಜಾಸ್ತಿ ಇದೆ. ಎಕ್ಸ್ಲೇಟ್ರ್ ಬೇಡ, ಇದು ಕ್ಲಚ್ ಪ್ರೆಸ್ ಬಿಡಮ್ಮ, ನಮ್ಗೆ ಅಷ್ಟೊಂದು ವೈಬ್ರೇಟ್ ಬೇಡ, ಇನ್ನೂ ಸ್ವಲ್ಪ ಕಮ್ಮಿನೇ ಬಿಡು ಪರವಾಗಿಲ್ಲ. ಈಗ ಹಳೆ ಗಾಡಿ ಯಾವುದೋ ಇತ್ತು ಅಂದ್ಕೊಳ್ಳಪ್ಪ, ಅದ್ರಲ್ಲಿ ನೈನ್ ಪಾಯಿಂಟ್ ಏಯ್ಟ್ ಬಿಟ್ರೂ ಗಾಡಿ ಎಳೀತಾ ಇಲ್ಲ ಅಂತ ಅನ್ಕೋ. ಅದೇ ಥರ ನೀನೊಂದು ನೈನ್ ಪಾಯಿಂಟ್ ಫೋರ್ ಬಿಡು ಸಾಕಷ್ಟೇ, ಇಲ್ಲಿ ಸ್ವಲ್ಪ ಬಿಡು, ಹಾಂ ಸಾಕು ಬಿಡು, ಬ್ರೇಕ್ ಬಿಡು, ಹೋಗಲ್ಲ ಅಂತ ಅನ್ಕೋ. ಎಕ್ಸ್ಲೇಟ್ರ್ ಮೇಲೆ ಕಾಲಿಟ್ಕೊ ಇಮಿಡಿಯೇಟ್ಲಿ, ಒಂದು ಎರಡು ರೇಸ್ ಕೊಡ್ತಾ ಕ್ಲಚ್ ಬಿಡು, ಗಾಡಿ ಅವಾಗ ಹಿಂದಕ್ಕೆ ಹೋಗಲ್ಲ, ಹೋಗ್ತಿದ್ದೆ ಮುಂದಕ್ಕೀಗ. ಹಿಂಗೆ ಇಮಿಡಿಯೇಟ್ಲಿ ರೇಸ್ ಕೊಟ್ಟರೆ ಮೂವ್. ಇದು ಎರಡನೇ ಐಡಿಯಾ. ಕೊಡಮ್ಮ ಹಂಗೆ ರೇಸ್ ಮುಂದಕ್ಕೆ ಹೋಗಿ ಬಂದು ಲೆಫ್ಟು. ಈಗ ಎರಡನೇ ಐಡಿಯಾ ಆಯಿತಾ. ಮೂರನೇ ಐಡಿಯಾ ಯಾವುದು? ಹ್ಯಾಂಡ್ ಬ್ರೇಕ್ ಎತ್ತಿ ಆಯ್ತಾ? ಹ್ಯಾಂಡ್ ಬ್ರೇಕು ಪ್ರೆಸ್ ಮಾಡಿ ಎತ್ತುತ್ತಾರ, ಹಂಗೆ ಎತ್ತಬೇಕು. ಇಳಿಸ್ಬೇಕಾದ್ರೆ ಮಾತ್ರ ಪ್ರೆಸ್ ಮಾಡಿ ಇಳಿಸ್ಬೇಕು. ಇಳಿಸಿ, ಹಾಂ ಎತ್ತಬೇಕಾದ್ರೆ ಹಾಗೆ ಎತ್ತಿ. ಹಾಂ ಈಗ ಹ್ಯಾಂಡ್ ಬ್ರೇಕ್ ಎತ್ತಿದ್ದೀರಾ, ಬ್ರೇಕ್ ಅವಶ್ಯಕತೆ ಇಲ್ಲ, ಬ್ರೇಕ್ ಬಿಡಿ, ನಿಂತಿದೆಯಾ? ಈಗ ಕ್ಲಚ್ಚು ಮತ್ತು ಹ್ಯಾಂಡ್ ಬ್ರೇಕ್ ಎರಡು ಒಂದೇ ಥರ ರಿಲೀಸ್ ಮಾಡಬೇಕು. ಒನ್ ಟೂ ತ್ರೀ ಎಕ್ಸ್ಲೇಟ್ರ್ ನಿಧಾನ ಕೊಡಬೇಕು. ಎಕ್ಸ್ಲೇಟ್ರ್ ಮೇಲೆ ಕಾಲಿಟ್ಕೊಳ್ಳಿ, ಕ್ಲಚ್ಚು ನಿಧಾನಕ್ಕೆ ಬಿಡ್ತಾ ಇರಬೇಕು. ಇಲ್ಲಿ ಹ್ಯಾಂಡ್ ಬ್ರೇಕು ಸಹ ಕೆಳಗೆ ಪ್ರೆಸ್ ಮಾಡಿ, ಇದು ಪ್ರೆಸ್ ಮಾಡಿ ಕೆಳಗೆ ಇಳಿಸ್ಕೋಬೇಕು. ಓಕೆನಾ? ಕೊಡು, ಒಂದೆರಡು ರೇಸ್ ಕೊಡ್ತಾರೆ ಕೊಡು, ಪರವಾಗಿಲ್ಲ, ರೇಸ್ ಆದ್ರೆ ಆಗಲಿ, ಕೊಡು ರೇಸ್ ಕೊಡು, ರೇಸ್ ಕೊಡು. ನೋಡಿ ಆಫ್ ಆಯಿತು. ಮತ್ತು ಇನ್ನೊಂದು ಒನ್ ಮೋರ್ ಸ್ಟಾರ್ಟ್ ಮಾಡಮ್ಮ. ಹ್ಯಾಂಡ್ ಬ್ರೇಕ್ ಇತ್ತು, ಎತ್ತಿದ್ಯಾ? ಇದು ಪ್ರಾಕ್ಟೀಸ್ ಆಗಲಿ, ಏನು ಮಾಡೋಕ್ಕಾಗಲ್ಲ ಬಿಡು. ವೈಬ್ರೇಟ್ ವೈಬ್ರೇಟ್ ಅಂತೀನಿ, ಸಾರಿ, ಇದು ಹ್ಯಾಂಡ್ ಬ್ರೇಕ್ ಪ್ರೆಸ್ ಮಾಡಿ ಇಟ್ಕೊಂಡಿದ್ಯಾ, ಎಕ್ಸ್ಲೇಟ್ರ್ ಒಂದೆರಡು ಮೂರು ಪ್ರೆಸ್ ಮಾಡಿದ್ಯಾ, ಕ್ಲಚ್ ಬಿಡ್ತಾರೋ, ಕೊಡು ರೇಸು ಕೊಡು, ಇನ್ನೊಂದು ಪಾಯಿಂಟ್ ಕೊಡು ಕೊಡು ಕೊಡು, ಮತ್ತೆ ಆಫ್ ಆಯಿತು. ಇನ್ನೊಂದು ಸಲ ಒನ್ ಮೋರ್. ಏನಂದರೆ ಎರಡು ಒಂದೇ ಥರ ಮ್ಯಾಚ್ ಆಗಬೇಕು, ಅರ್ಥ ಆಯ್ತಾ? ನೀನು ಫಸ್ಟು ಕ್ಲಚ್ ಬಿಟ್ಬಿಟ್ರೆ ಆಫ್ ಆಗುತ್ತೆ.
ಪ್ರೆಸ್ ಮಾಡಿ ಇಟ್ಟಿದ್ಯಾ? ಒಂದೆರಡು ಮೂರು ರೇಸ್ ಕೊಡ್ತಾರೋ, ಎಕ್ಸಲೇಟ್ರ್ ಕೊಡ್ತಾರೋ, ಕ್ಲಚ್ ಬಿಡ್ತಾರೋ. ಈಗ ಮೂವ್ ಆಯಿತಾ? ಅಂದರೆ ಸ್ವಲ್ಪ ರೇಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಮೂವ್ ಆಗುತ್ತೆ. ಅಂದರೆ ಇದು ಮೂರನೇ ಆಪ್ಷನ್ನು. ಕೊಡು, ಒಂದೆರಡು ಮೂರು ರೇಸ್ ಕೊಡು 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 ಪೋ ರಪ್ಪ ಅಲ್ವಾ, ಎಳಿಬೇಕಲ್ಲ ಗಾಡಿ. ಓಕೆ, ಎಕ್ಸ್ಟ್ರಾಟ್ರ್ ಬೇಡ ರಜಾ, ಕ್ಲಚ್ ಅಪ್ಕು ಸ್ಟಾಪ್ ಮಾಡಮ್ಮ. ಈಗಲೆಲ್ಲ ಬೇಸಿಕ್ ನೀನು ಒಂಬತ್ತು ಪಾಯಿಂಟ್ ಫೈವ್ ಬಿಟ್ಬಿಟ್ಟು ಮೂವ್ ಮಾಡ್ಬೋದಲ್ವಾ? ಬಿಡು, ನಿಧಾನ, ಅರ್ಜೆಂಟ್ ಏನಿದೆ, ಸ್ಟಾರ್ಟ್ ಮಾಡು. ಬಿಡಮ್ಮ, ನಿಧಾನ ನಿಧಾನ ಗುರು. ಹಾಂ, ಬ್ರೇಕ್ ಬಿಡು, ಹೋಗುತ್ತಾ? ಸ್ಟಾಪ್ ಮಾಡಮ್ಮ ಬ್ರೇಕು. ಇದು ಆಫ್ ಕ್ಲಚ್ ಮೂವಿಂಗು ಅಲ್ವಾ? ಬಿಡು ವೈಬ್ರೇಟ್. ಮತ್ತೆ ಒಳಗೆ ಪ್ರೆಸ್ ಮಾಡಬೇಡ, ಆಫ್ ಕ್ಲಚ್ ಮೂವಿಂಗಲ್ಲಿ ಒಳಗೆ ಪ್ರೆಸ್ ಮಾಡೋಂಗಿಲ್ಲ. ಬ್ರೇಕ್ ಬಿಡು, ವೈಬ್ರೇಟ್ ಬಂದಿದೆಯಾ? ಬ್ರೇಕ್ ಬಿಡಮ್ಮ. ಬ್ರೇಕ್ ಬಿಟ್ಟರೆ ಹೋಗುತ್ತೆ. ಬ್ರೇಕ್ ಸ್ಟಾಪ್ ಮಾಡು, ನಿಂತ್ಕೊಳ್ಳುತ್ತೆ. ಬಿಡು ಬ್ರೇಕು. ವೈಬ್ರೇಟಲ್ಲೇ ಇದ್ದರೆ ನೀವು ಬರೀ ಬ್ರೇಕ್ ಸ್ಟಾಪ್ ಮಾಡ್ಬೋದು, ಬ್ರೇಕ್ ಬಿಡ್ಬೋದು ಅಷ್ಟೇ. ಅರ್ಥ ಆಯ್ತಲ್ಲಮ್ಮ? ಹೋಗ್ಲಿ ಸ್ಟ್ರೈಟು. ಕ್ಲಚ್ ಬಿಡ್ತಾ ರೇಸ್ ಕೊಡಮ್ಮ, ಒಂದು ಎರಡು ಮೂರು. ಇನ್ನು ಅರ್ಧ ಪಾಯಿಂಟ್ ಇದೆಯಲ್ಲ, ಅದು ಬಿಟ್ಬಿಡು, ಒಂದು ಎರಡು ರೇಸ್ ಕೊಡು. ಓಕೆ, ಸೆಕೆಂಡ್ ಗೇರ್ ರಜಾ, ಪೂರ್ತಿ ಕ್ಲಚ್ಚು ಸೈಡ್ ತಳ್ಳಿ ಸೆಕೆಂಡು ಬಿಡಮ್ಮ ಕ್ಲಚ್. ಅರ್ಥ ಆಯ್ತಾನಮ್ಮ ಅಪ್ಪಲ್ಲಿ ಮೂವ್ ಮಾಡೋದು? ನೋಡಿದ್ರಲ್ಲ ಸ್ನೇಹಿತರೆ, ಅಪ್ಪಲ್ಲಿ ಮೂವ್ ಮಾಡೋದು ಯಾವ ರೀತಿ ಅಂತೇಳಿ. ಒಂದು ಅಪ್ ಕ್ಲಚ್ ಮೂವಿಂಗು ವೈಬ್ರೇಟಲ್ಲಿ ಹೋಗೋದು, ಎರಡನೇದು ಕ್ಲಚ್ ಬಿಡ್ತಾ ರೇಸ್ ಮಾಡೋದು, ಮೂರನೇ ವಿಷಯ ಹ್ಯಾಂಡ್ ಬ್ರೇಕಲ್ಲಿ ಯೂಸ್ ಮಾಡ್ಕೊಂಡು ಹೋಗುವಂಥದ್ದು. ಧನ್ಯವಾದಗಳು.